Hi friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಆ್ಯನಿವರ್ಸರಿ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಹೊರಟು ಹೋಗ್ತಾ ಗ್ಯಾಸ್ ಹಾಕ್ಸ್ಕೊಳ್ಳೋಣ ಅಂತ ಬಂಕ್ ಹತ್ರ ನಿಲ್ಲಿಸಿದ್ರು. ಅಲ್ಲಿ ಗಿಡ ಎಲ್ಲ ಚೆನ್ನಾಗಿತ್ತು ಅಂತ ನಾನು ಪಾಪನ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ದೀನಿ.
ಬಾಯ್ ಬಾಯ್ ಬಾಯ್.
ನಾವಿವಾಗ ಹೋಗ್ತಾ ಇರೋದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಬೇಗ ಹೋಗೋಣ ಅಂದ್ಕೊಂಡು ಹಂಗೂ ಹಿಂಗೂ ಆಗಿಲ್ಲ, ಸ್ವಲ್ಪ ಲೇಟೇ ಆಯಿತು. ಜನ ಇರ್ತಾರೋ ಏನೋ ಅಂತ ಮಾತ್ರ ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿಂದ ನೆಕ್ಸ್ಟು ಬೇರೆ ಪ್ಲೇಸ್ಗೆ ಹೋಗಬೇಕು.
ಎಲ್ಲ ನೋಡಿ ಇವನು.
ಹ್ಞೂ
ನೋಡಲ್ಲಿ ಮಮ್ಮಿ ಹಾಯ್ ಮಾಡು. ಹಾಯ್ ಮಮ್ಮಿ, ಹಾಯ್, ಬಾಯ್ ಬಾಯ್.
ನಾವು ಜನ ಇರ್ತಾರೆ ಅಂದ್ಕೊಂಡೆ ಹೋದೋ, ಜನ ಇರಲಿಲ್ಲ. ಐದು ನಿಮಿಷಕ್ಕೆಲ್ಲ ದರ್ಶನ ಮುಗಿಸ್ಕೊಂಡು ಮುಗಿಸ್ಕೊಂಡು ನಾವು ಹೊರಗಡೆ ಸ್ವಲ್ಪ ತಿರುಗಾಡ್ಕೊಂಡು ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ನಾವು ಇಲ್ಲಿಂದ ಮತ್ತೆ ಮುತ್ತತ್ತಿಗೆ ಹೋಗಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ.
ಬಾಲು ಬಾಲು ಬೇಕಾ? ಬಾಲ್ ಬೇಕಾ? ಎಷ್ಟು ಬಾಲ್ ಇದ್ರು ಸಾಲದಲ್ಲ ನಿಂಗೆ? ಬಾಲ್ ಪಿಪಿ ಅಲ್ಲಿ ಕೊಡ್ಸ್ತೀನಿ ಬಾ ಮುತ್ತತ್ತಿಲಿ. ಹಾಂ, ಓಕೆನಾ?
ಬಾ, ಇದು ಈ ಕಡೆ ತೆಗಿ. ಹ್ಞೂ.
ನೀರು ನೋಡು ಪಾಪ, ಎಷ್ಟು ಚೆನ್ನಾಗಿ ಹರಿತೈತೆ.
ನಾವು ಅಲ್ಲಿಂದ ಬರ್ತಾ ಆನ್ the way ಒಂದು ದೇವಸ್ಥಾನ ಸಿಕ್ತು. ನಾವು ದೇವಸ್ಥಾನಕ್ಕೆ ಹೋಗಿ ನೋಡಿಕೊಂಡು, ದೇವಸ್ಥಾನ ಓಪನ್ ಇರಲಿಲ್ಲ, ಹಾಗೆ ಹೊರ್ಗಡೆಯಿಂದ ನೋಡಿಕೊಂಡು ಮತ್ತೆ ರಿಟರ್ನ್ ಮುತ್ತತ್ತಿಗೆ ಬರ್ತಾ ಇದ್ದೀವಿ.
ಅಲ್ಲಿ ಈ ಕೈಲಿ ಈ ಕೈಲಿ ಈ ಕೈಲಿ ಬಾಯ್ ಮಾಡ್ಕೊ. ಮಮ್ಮಿ ಕಾಪಾಡ. ಇದು.
ಅಲ್ಲಿ ನೋಡು ಟಾಮಿ. ಅಲ್ಲ, ಮಮ್ಮಿ ನೋಡ್ತಾರೆ. ಮಮ್ಮಿ ಕಾಪಾಡಪ್ಪ. ಏನದು? ಹುಲಿ ಹುಲಿ. ಜಿ ಹತ್ರ ಹೋಗೋಣ. ಜಿ.
ಏನಿದೆಲ್ಲ ಪೂಜೆ ಮಾಡಿಸ್ತಾರೆ. ನೀರ್ ತುಂಬಿದ್ರೆ ಏನ್ ಸಾಕದಾಗ ಕಾಣುತ್ತಲ್ವ ನೋಡಕ್ಕೆ. ನೀರಿಲ್ಲ.
ಒಡೆ ಹತ್ರ. ಅಪ್ಪ
ಅಂದಿ ಎಂದ ಅಂದಿ.
ಅಪ್ಪ.
ಒಂದ್ ಮರಿ.
ಎಲ್ಲಪ್ಪ?
ಅಲ್ಲಿ ತಲೆ ಹಿಂಗ್ ಹಿಂಗ್ ಅಂತ ಇತ್ತಾನೆ ನೋಡಿ. ಜಿಂಕೆ, ಹೆಣ್ ಜಿಂಕೆ ಮರಿ ಐತೆ ನೋಡ್ ಪಾಪ, ಅಲ್ಲಿ ಕಾಣಿಸ್ತಾ ನೋಡಲ್ಲಿ. ಮರಿ ಮರಿ.
ಅಲ್ಲೋಡ ಅಲ್ಲಿ.
ಮರಿ ಅದು.
ಏ, ಅಲ್ಲೋಡೆ.
ಎಲ್ಲಿ? ಹ್ಞೂ, ಎಷ್ಟೊಂದವೆ. ಹತ್ರ ಇದ್ರು ಕಾಣಲ್ಲ ಇವು.
ಮಣ್ ಕಲರ್ ಅಲ್ಲ ಅದೊಂಥರ.
ಮಮ್ಮನಿ.
ಏನಪ್ಪ ಅದು? ಜಿಂಕೆ.
ಜಿಂಕೆ ಜಿಂಕೆ ಹೇಳು.
Bye.
Bye, see you, tata.
You.
ನೋಡಿ, ಇಲ್ಲೊಂದು ಐತೆ ನೋಡಿ ಇಲ್ಲಿ. ಇಲ್ಲಿ ಎಷ್ಟೊಂದವೆ.
ಹ್ಮ್ ಎಷ್ಟು ಅಂದವ ಇಲ್ಲಿ ನೋಡು, ಎಷ್ಟವೆ ಇಲ್ಲಿ ಕಾಣಲ್ಲ. ಗ್ರೀನರಿ ಏನ್ ಮಗ್ನೆ? ಗ್ರೀನರಿ ಗ್ರೀನರಿ. ಈಗ ಮರಗಳು ನೋಡು, ಖಾಲಿ ಇರೋ ಮರಗಳು ಎಷ್ಟು ಚೆನ್ನಾಗಿ ಚಿಗುರ್ತವೆ.
ನಾವು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಮತ್ತೆ ಹೊರಡ್ತಾ ಇದ್ದೀವಿ. ಮುತ್ತತ್ತಿಲೂ ಅಷ್ಟೇ ತುಂಬ ಖಾಲಿ ಇದ್ದರು. ಅದೇ ವೀಕೆಂಡಲ್ಲಿ ಬಂದರೆ ತುಂಬ ಜನ ಇರ್ತಾರೆ. ನಾವು ವೀಕ್ ಡೇಸಲ್ಲಿ ಹೋಗಿರೋದಕ್ಕೆ ತುಂಬ ಖಾಲಿ ಇದ್ದರು. ನಾವು ದರ್ಶನ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ನಾವು ಬರ್ತಾ ದಾರಿಲಿ ಹಂಗೆ ಹನುಮಂತ ನಗರ ದೇವಸ್ಥಾನ ಸಿಕ್ತು. ಸರಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಇವತ್ತು ಮದುವೆ ನಡೀತಾ ಇತ್ತು. ನಾವು ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ಇಲ್ಲಿ ನೋಡಲ್ಲ, ಇಲ್ಲಿ ನೋಡಲ್ಲ ಮಮ್ಮಿನ. ಹಾಯ್ ಬಾ ಬಾ, ಹಾಯ್ ಹಾಯ್. ಓಡು ಓಡು ಓಡು.
ನಾವು ಶೂಟಿಂಗ್ ತೆಗಿತಾ ಇದೀವಿ. ತಿರ್ಗಪ್ಪ, ತಿರ್ಗ ಮಮ್ಮಿ, ತಿರ್ಗ.
ಯಾರಿದು? ಸಾಕ್.
ಹ್ಮ್.
ಬೇಡ ಬೇಡ, ಬಾ. ಮಾಡ್ಬಾರ್ದಂಗೆ. ಬಾ, ಹೋಗಲ್ಲ. ನೋಡಿ ಇಲ್ಲಿ ಗಂಟೆ. ಇಲ್ಲಿ ನೋಡಿ.
ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಈಗ ಅಕ್ಕ ಮನೆಗೆ ಬರ್ತಾ ಇದ್ದೀವಿ. ಅವ್ರ ಮನೇಲಿಲ್ಲ, ಪಾರ್ಕ್ ಹೋಗಿದ್ದಾರೆ.
ಅದೇ ಕಾಂಪೌಂಡ್ ಇತ್ತಲ್ಲ ಪಾಪ, ಅಲ್ಲಿ ಹೋದ.
ಹಾ, ಗಾಡಿ ಎಲ್ಲಿ ನಿಲ್ಸೋದು ಇವಾಗ?
ಅವಾಗ ಎಲ್ಲಿ ನಿಲ್ಲಿಸ್ತಾ ಇದ್ದೆ?
ಇಲ್ಲಿ.
ಇಲ್ಲೇ ಇಲ್ಲೇ ನಿಲ್ಸು.
ಈ ಇಲ್ಲಿ ಗಾಡಿಗಳು ಓಡಾಡಕ್ಕಾಗಲ್ಲ ನಿಲ್ಸಿದ್ರೆ.
ಏ ಬೇಡ, ಅವ್ರ ಮನೆ ಮುಂದೆ ಯಾಕೆ ನಿಲ್ಲಿಸ್ತೀಯ?
ಇಲ್ಲ ಹಾಕಲ್ಲ, ಆಟ ಐತಿ ಇಲ್ಲಿ.
ಅವ್ರ ಕಾರ್ ನಿಲ್ಲಿಸ್ತಾರೇನೋ. ಎಲ್ಲೋಗಿದ್ರಿ?
ಇರು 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 ಇರು, ಡೋರ್ ತೆಗಿತೀನಿ. ಇಲ್ಲ ಇಲ್ಲ. ನಾವು ಇಟ್ಟೋಟಲ್ಲಿ ಪಾರ್ಕ್ ಹೋಗಿದ್ದು. ಇದ್ಯಾ ಗೊಂಬೆ? ಹ್ಮ್ ನಮ್ಮ ಮನೇಲಿ ತೋಟ ಭೀಮ್ ಬರ್ತಾನೆ ಗೊತ್ತಾ? ಅವನು ಇಲ್ಲಿ ಇಲ್ಲಿ ಬೈಲಿ ಬೈಲಿ ಬೈಲಿ.
ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.